ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ 15ನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತು ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತು ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನು ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನು ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತು ಪುತ್ರಕಾರಕ ಆಗ್ತಾನೆ, ಗುರು ಮತ್ತು ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ 5, 7, 9 ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ 2025 ಈಗ ಮೇ 15ನೇ ನಂತರ ಈ ಮೂರು ರಾಶಿಗಳು ತುಲಾರಾಶಿ, ಧನುರ್ರಾಶಿ ಮತ್ತು ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ನಿಮಗೆ ಓವರ್ ಆಲ್ ಅಂದರೆ ಇಡೀ ಕುಟುಂಬನೇ ಸಮೃದ್ಧಿ ತೊಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ವೃಷಭ ರಾಶಿಯವ್ರಿಗೆ ನೋಡಿ, ನಿಮ್ಮಲ್ಲೇ ಗುರು ಸಂಚಾರ ಮಾಡ್ತಾ ಇದ್ದ ಇದುವರೆಗೂ. ಈಗ ಏನಾಗ್ತಾ ಇದೆ, ಇದುವರೆಗೂ ಏನಾಗ್ತಿದ್ದು ಕನ್ಫ್ಯೂಷನ್ ಅಂತೀವಿ ನಾವು. ಜನ್ಮದಲ್ಲೇ ಗುರು ಇದ್ರೆ ಸ್ವಲ್ಪ ದುಃಖ, ಏನೋ ಕಳ್ಕೊಂಡಂಗೆ, ಅಥವಾ ಏನು ನಿಮ್ಮ ಕೆಲಸಗಳು ಬೇಗ ನಡೀತಾ ಇರಲ್ಲ, ಸ್ವಲ್ಪ ಹಿನ್ನಡೆ ಆಗ್ತಾ ಇರುತ್ತೆ. ನೀವು ಜಾಸ್ತಿ ಲಾಸ್ ಅಂತ ಹೇಳಕ್ ಹೋಗಲ್ಲ, ಆದರೆ ಗೈನು ಅಷ್ಟೊಂದು ಇರ್ತಿರ್ಲಿಲ್ಲ, ಅಂದ್ರೆ ಲಾಭಗಳು ಅಷ್ಟೊಂದು ಇರ್ತಿರ್ಲಿಲ್ಲ. ಬಟ್ ಈಗ ಕುಟುಂಬ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಖಂಡಿತ ನಿಮಗೆ ಲಾಭಗಳು ಹೆಚ್ಚಾಗುತ್ತೆ. ಇವಾಗ ನೋಡಿ, ಮತ್ತೆ ತುಲಾ ರಾಶಿ ಅಂದ್ರೆ ನಿಮ್ಗೆ ಆರನೇ ಮನೆ ಆಯಿತು. ಆರನೇ ಮನೆ ಅಂದ್ರೆ ಏನು? ಸರ್ವೀಸು, ರೋಗ, ಋಣ, ಯಾವ್ಯಾವ ಸಾಲಗಳ ಬಾಧೆ ಇದ್ರೆ ಸಾಲ ತೀರ್ಸ್ಕೊಳಕ್ಕೆ ಚೆನ್ನಾಗಿದೆ. ನಿಮ್ಮ ರೋಗ ಇದ್ರೆ ನಿವಾರಣೆ ಆಗ್ಬಿಡುತ್ತೆ. ಯಾಕಂದ್ರೆ ಗುರು ಆರೋಗ್ಯಕಾರಕ. ಸೊ ಆರೋಗ್ಯ, ನಿಮ್ಮ ಆರೋಗ್ಯ ವೃದ್ಧಿ ಮಾಡ್ತಾನೆ. ಎರಡನೇ ಕುಟುಂಬ ಸ್ಥಾನದಲ್ಲಿ ಬಂದಾಗ ಹಣಕಾಸು ಹೆಚ್ಚು ಮಾಡ್ತಾನೆ. ಮತ್ತೆ ಇವು ದೃಷ್ಟಿ ನೋಡಿ ಅಷ್ಟಮದ ಮೇಲೆ ಬೀಳುತ್ತೆ. ವೃಷಭ ರಾಶಿಯವರಿಗೆ ಧನುರ್ ರಾಶಿ ಬಂದು ಎಂಟನೇ ಮನೆ ಆಗುತ್ತೆ. ಸಪ್ತಮ ದೃಷ್ಟಿ ಬೀಳ್ತಾ ಇದ್ದಾಗ ಆಗೇನಾಗುತ್ತೆ, ನಿಮಗೆ ದುಃಖ ಕಡಿಮೆ ಆಗುತ್ತೆ, ದುಃಖ ನಿವಾರಣೆ ಆಗುತ್ತೆ, ನಿಮಗೆ ಕಷ್ಟಗಳು ಕಡಿಮೆ ಆಗುತ್ತೆ, ಆಕಸ್ಮಿಕ ಲಾಭಗಳು ಹೆಚ್ಚಾಗುತ್ತೆ. ಸೊ ಆಕಸ್ಮಿಕ ಅಂದ್ರೆ ತುಂಬಾ ದಿನದಿಂದ ಬರದೇ ಇರುವಂಥ ದುಡ್ಡುಗಳು ಬರುವಂತ ಚಾನ್ಸಸ್ ಹೆಚ್ಚಾಗುತ್ತೆ. ನಂತರ ದೃಷ್ಟಿ ಈಗ ಕುಂಭರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಕರ್ಮಸ್ಥಾನ ಆಯಿತು. ಸೊ ವೃಷಭ ರಾಶಿಗೆ ಯಾವಾಗ ಕರ್ಮಸ್ಥಾನದ ಮೇಲೆ ಗುರು ದೃಷ್ಟಿ ಬೀಳ್ತಾ ಇದೆಯೋ ಸಮಾಜದಲ್ಲಿ ಗೌರವ ಹೆಚ್ಚುತ್ತೆ, ಕೀರ್ತಿ ಹೆಚ್ಚುತ್ತೆ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಪ್ರಮೋಷನ್ ಆಗುತ್ತೆ. ಇವಾಗ ನೋಡಿ, ಗುರು ನಿಮಗೆ ಒಂಥರ ಗೌರವ ಕೀರ್ತಿ ಕೊಟ್ಬಿಡ್ತಾನೆ ಕೆಲಸ ಕಾರ್ಯಗಳಲ್ಲಿ. ಹಾಗಾಗಿ ಒಟ್ಟಾರೆ ತಗೊಂಡ್ರೆ ಎರಡನೇ ಮನೆ ಗುರು ವೃಷಭ ರಾಶಿಗೆ ತುಂಬಾ ಒಳ್ಳೆ ಫಲ ಅಂತಾನೆ ಹೇಳ್ಬೋದು. ವಿದ್ಯಾಭ್ಯಾಸ ಕೂಡ ತುಂಬಾ ಅನುಕೂಲಗಳಾಗುತ್ತೆ ನಿಮಗೆ. ಯಾರನ್ನ ಎಜುಕೇಶನ್ ಸೆಕ್ಟರ್ ಇರೋರಿಗೆ ಆಗಲಿ ಅಥವಾ ಅಡ್ವೊಕೇಟ್ಸ್ ಆಗಲಿ, ಯಾವುದೇ ರೀತಿ ಫೈನಾನ್ಷಿಯಲ್ ನೋಡ್ಕೋತಾರಲ್ಲ, ಆಡಳಿತ ನೋಡ್ಕೊಳೋ ಅಂಥವ್ರುಗಳಿಗೆ ತುಂಬ ಚೆನ್ನಾಗಿ ಇದು ರಿಸಲ್ಟ್ ಕೊಡುತ್ತೆ. ಅಧಿಕಾರಿಗಳಿಗೆ ಒಟ್ಟಾರೆ ಗುರುಗ್ರಹ ವೃಷಭ ರಾಶಿಯವರಿಗೆ ಪರಿಪೂರ್ಣವಾಗಿ ಸಮೃದ್ಧಿ, ಸುಖ, ಶಾಂತಿ ಅಂತೂ ಕೊಡುತ್ತೆ. ಈಗ ನಾವು ನೋಡ್ಬೇಕಾಗಿರೋದೇನು, ಈಗ ನಿಮಗೆ ರಾಹು ಕೂಡ ಮೀನರಾಶಿಯಿಂದ ಕುಂಭರಾಶಿಗೆ, ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಕೇತು ಪ್ರವೇಶ ಆಗ್ತಿದೆ. ನಾಲ್ಕನೇ ಮನೆ ಕೇತು. ಕೇತು ಕಾರಣ ಏನು? ಕೇತು ದುಃಖಕ್ಕೆ ಅಥವಾ ಅದು ಕಟ್ ಮಾಡುತ್ತೆ, ಕೆಲಸ ಕಾರ್ಯಗಳನ್ನ ಕಡಿಮೆ ಮಾಡುತ್ತೆ. ಈಗ ರಾಹು ದೊಡ್ಡದು ಮಾಡಿದ್ರೆ ಕೇತು ಸಣ್ಣದು ಮಾಡುತ್ತೆ. ಸೊ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಏನೇನು ಭಾವ ಬರುತ್ತೆ? ಸುಖ ಕಡಿಮೆ ಆಗುತ್ತೆ, ನೆಮ್ಮದಿ ಕಡಿಮೆ ಆಗುತ್ತೆ, ಚಿಂತೆ, ಮನೇಲಿ ಸ್ವಲ್ಪ ಡಿಟ್ಯಾಚ್ಮೆಂಟ್ ಆಗುತ್ತೆ, ನಿರಾಸಕ್ತಿ ಉಂಟು ಮಾಡಿಬಿಡುತ್ತೆ. ಕರ್ಮಸ್ಥಾನದಲ್ಲಿ ರಾಹು ತುಂಬಾ ಒಳ್ಳೆ ಕೆಲಸ ಕಾರ್ಯಗಳ ಎಕ್ಸ್ಪಾನ್ಷನ್ ಅಂದ್ರೆ ದೊಡ್ಡದು ಮಾಡುತ್ತೆ, ಆಪರ್ಚುನಿಟೀಸ್ ಚೆನ್ನಾಗಿರುತ್ತೆ ನಿಮಗೆ, ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಚಾನ್ಸಸ್ ಇರುತ್ತೆ. ಬಟ್ ಇವರು ವೃಷಭ ರಾಶಿಯವರಿಗೆ 11ನೇ ಮನೆ ರಾಹು ಒಳ್ಳೆದೇ ಇತ್ತು, 10ನೇ ಮನೆಗೆ ಬಂದರೂ ಕೂಡ ನೆಗೆಟಿವ್ ಅಷ್ಟಿಲ್ಲ, ಆದರೆ ಬದಲಾವಣೆ ಸಾಧ್ಯತೆ ಇದೆ. ಇಲ್ಲಿ ನಿಮಗೆ ಬೇಕಾಗಿರೋ ಪರಿಹಾರ ಯಾವುದು? ಈಗ ಕೇತು ನಾಲ್ಕನೇ ಮನೆಯಲ್ಲಿರೋದು. ಈಗ ಶನಿ ಕೂಡ ಕರ್ಮಸ್ಥಾನದಿಂದ ಲಾಭಸ್ಥಾನಕ್ಕೆ ಬಂತು, ಶನಿಯಿಂದ ಕೂಡ ಲಾಭ ಚೆನ್ನಾಗಿದೆ ನಿಮಗೆ. ಈಗ ಸದ್ಯಕ್ಕೆ ನೀವು ಮಾಡಬೇಕಾಗಿರೋದು ಏನು ಪರಿಹಾರ? ಕೇತುಗೆ ಪರಿಹಾರ ಆಗಬೇಕಾಗಿದೆ. ನಾಲ್ಕನೇ ಮನೆ ಸ್ಥಿತರಾಗಿರೋದ್ರಿಂದ ತಾಯಿ ಎಚ್ಚರಿಕೆ ವಹಿಸಬೇಕು. ನಿಮ್ಮ ವೆಹಿಕಲ್ಸು ಅನ್ನೆಸೆಸರಿ ಖರ್ಚಿಗೆ ಬರುತ್ತೆ, ರಿಪೇರಿಗೆ ಬರುತ್ತೆ. ಅಥವಾ ಮನೇಲಿ ಇವು ನಾವು ಪ್ಲಂಬಿಂಗ್ ಪೈಪ್ಸ್ ಕೂಡ, ಪೈಪ್ಗಳು ಏನು ನ್ಯಾರೋ ಆಗಿರುತ್ತಲ್ಲ, ಆ ನ್ಯಾರೋ ಪ್ಲೇಸಸ್ಗಳನ್ನೆಲ್ಲ ನಾವು ಕೇತುಗೊಳಿಸ್ತೀವಿ. ಸೊ ಹಂಗಾಗಿ ಪೈಪ್ ಲೀಕ್ ಆಗೋಂಥ ಚಾನ್ಸಸ್ ಇರುತ್ತೆ, ಪ್ಲಂಬಿಂಗ್ ಕೆಲಸಗಳು ಜಾಸ್ತಿ ಆಗ್ಬೋದು, ಅಥವಾ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಒಟ್ಟಾರೆಗೆ ಕೇತುಗೆ ಪರಿಹಾರ ಮಾಡಬೇಕಾಗುತ್ತೆ. ಕೇತು ಪರಿಹಾರ ಯಾವ ಥರ ಬರುತ್ತೆ? ಈಗ ಕೇತು ಮಂತ್ರ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನ ದಿನಕ್ಕೆ ಒಂದು 21 ಬಾರಿ ಹೇಳ್ಕೊಳೋದ್ರಿಂದ ಖಂಡಿತ ಕೇತು ಪರಿಹಾರ ಆಗುತ್ತೆ. ಜೊತೆ ಜೊತೆಗೆ ಬೀದಿ ನಾಯಿಗೆ ಊಟ ಹಾಕೋದು, ಈಗ ಬಿಸಿಲು, ಬೀದಿ ನಾಯಿಗೆ ನೀರು ಇಡಿ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಕೇತು ಶಾಂತಿ ಖಂಡಿತ ಆಗುತ್ತೆ. ನಂತರ ಗಣೇಶನ ಆರಾಧನೆ ಮಾಡೋದು, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗರಿಕೆ ಹುಲ್ಲೋ ತೆಂಗಿನಕಾಯೋ ಏನಾದರೂ ಕೊಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಕೇತು ಪರಿಹಾರ ಆಗುತ್ತೆ. ಒಟ್ಟಾರೆ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ ಈ ವರ್ಷ ಅಂತಲೇ ಹೇಳ್ಬೋದು. ಗುರುಗ್ರಹದಿಂದ ಕೇತು ಪರಿಹಾರ ಅಗತ್ಯ ಇದೆ. ಒಳ್ಳೆಯದಾಗಲಿ.